ವೀಕ್ಷಕರೇ ನಮಸ್ಕಾರ, Naanugauri ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ Naanugauri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತುವ ಮೂಲಕ ಸ್ವತಂತ್ರ ಜನಪರ ಮಾಧ್ಯಮವನ್ನು ಬೆಂಬಲಿಸಿ. ವೀಕ್ಷಕರೇ, ನಿಮ್ಮ ಮುಂದೆ ಒಂದು ಮನಕಲಕುವಂತಹ ಅಮಾನುಷ ಘಟನೆಯನ್ನು ನಿಮ್ಮ ಮುಂದೆ ತರ್ತಿದ್ದೇನೆ. ಅದೇನು ಅಂತ ಹೇಳಿದ್ರೆ, ಮುಸ್ಲಿಂ ದ್ವೇಷಕ್ಕೆ ಶಾಲಾ ಮಕ್ಕಳ ಕುಡಿಯೋ ನೀರಿಗೆ ವಿಷ ಹಾಕಿರುವಂತಹ ಅಮಾನುಷ ಘಟನೆ ಬೆಳಗಾವಿನಲ್ಲಿ ನಡೆದಿದೆ. ಇದಕ್ಕೆ ಕಾರಣ ಏನು? ಮುಸ್ಲಿಂ ಮುಖ್ಯ ಶಿಕ್ಷಕನ ವರ್ಗಾವಣೆ ಸಂಚಿಗೆ ಶಾಲೆಯ ನೀರಿನ ಟ್ಯಾಂಕಿಗೆ ವಿಷ ಬೆರೆಸಿದ ದುಷ್ಕರ್ಮಿಗಳ ಬಂಧನ ಆಗಿದೆ. ಪ್ರಮುಖ ಆರೋಪಿ ಸಾಗರ್ ಪಾಟೀಲ್ ಶ್ರೀರಾಮ್ ಸೇನೆಯ ತಾಲೂಕು ಅಧ್ಯಕ್ಷ. ಮಕ್ಕಳನ್ನ ಕೊಂದು ಶಿಕ್ಷಕನಿಗೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಯತ್ನಿಸಿದ ದುರುಳರು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಹುಲಿಕುಟ್ಟೆ ಗ್ರಾಮದ ಜನತಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಡಿಯೋ ನೀರಿನ ಟ್ಯಾಂಕಿಗೆ ವಿಷ ಬೆರೆಸಿದ ಪ್ರಕರಣ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನ ಸವದತ್ತಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಸಾಗರ್ ಪಾಟೀಲ್, ನಾಗನಗೌಡ ಪಾಟೀಲ್ ಮತ್ತು ಕೃಷ್ಣ ಮಾದಾರ ಬಂಧಿತರು ಅಂತ ಹೇಳಿ ಪೊಲೀಸರು ಹೇಳ್ತಿದ್ದಾರೆ. ಸಾಗರ್ ಪಾಟೀಲ್ ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದಾನೆ. ಈತ ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷ ಕೂಡ ಆಗಿದ್ದಾನೆ. ಸರ್ಕಾರಿ ಶಾಲೆಯಲ್ಲಿ ಹದಿಮೂರು ವರ್ಷಗಳಿಂದ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಒಬ್ಬ ಮುಸ್ಲಿಂ ಸಮುದಾಯದ ಸುಲೇಮಾನ್ ಗೋರಿ ನಾಯ್ಕ್ ಅನ್ನೋರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ, ಅವರ ವರ್ಗಾವಣೆ ಆಗಬೇಕು ಅಂತೇಳಿ ದುರುದ್ದೇಶದಿಂದ ಈ ದುಷ್ಕೃತ್ಯವನ್ನ ಮಾಡಿದಾನೆ ಅಂತ ಹೇಳಿ ತಿಳಿದು ಬಂದಿದೆ. ಇದರ ಕುರಿತಂತೆ ಸುದ್ದಿಗೋಷ್ಠಿ ನಡೆಸಿದಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಪ್ರಕರಣದ ಕುರಿತು ಮಾಹಿತಿ ಹಂಚಿಕೊಂಡಿದ್ದಾರೆ.
ಈ ಒಂದು ಕೃತ್ಯಕ್ಕೆ ಹಿನ್ನೆಲೆ ಯಾಕೆ ನೀನು ಹೀಗೆ ಮಾಡಿದೆ ಅಂತ ಸಾಗರ್ನ ಕೇಳಿದಾಗ, ಏನಿಲ್ಲ, ಆ ಶಾಲೆಯ ಮುಖ್ಯೋಪಾಧ್ಯಾಯ ಮುಸ್ಲಿಂ ಇದ್ದಾನೆ, ಅವನು ಹದಿಮೂರು ವರ್ಷದಿಂದ ಇದ್ದಾನೆ, ಅವನಿಗೆ ತೆಗೆಸ್ಬೇಕು ಅಂತ ನಾನು ಈ ರೀತಿ ಪ್ಲ್ಯಾನ್ ಮಾಡಿದ್ದು ಅಂತ ಹೇಳ್ತಾರೆ. ಇದರಲ್ಲಿ ಆರೋಪಿತರಾಗಿರ್ತಕ್ಕಂಥ ಕೃಷ್ಣ ಮಾದರ್, ನಾಗನಗೌಡ ಪಾಟೀಲ್ ಮತ್ತು ಸಾಗರ್ ಪಾಟೀಲ್ ಎಲ್ಲರೂ ಕೂಡ ಅದೇ ಗ್ರಾಮದವರಾಗಿದ್ದು, ಹುಲಿಕಟ್ಟೆ ಗ್ರಾಮದವರಾಗಿದ್ದು, ಈಗಾಗಲೇ ಹೇಳಿದ ಹಾಗೆ ಒಬ್ಬ ಅಮಾಯಕ ಅಪ್ರಾಪ್ತ ಬಾಲಕನ್ನ ತಮ್ಮ ಕೃತ್ಯಕ್ಕೆ ಬಳಸ್ಕೊಂಡಿರ್ತಕ್ಕಂಥದ್ದು. ಕಾನೂನಿನ ಅಡಿಯಲ್ಲಿ ಆ ಮಗುವನ್ನು ನಾವು ಈ ಕೃತ್ಯದ ಸಾಕ್ಷಿದಾರನಾಗಿ ಬಳಸ್ಕೊಂಡಿದ್ದೇ ಹೊರತು ಆ ಮಗುವನ್ನು ನಾವು ಈ ಕೃತ್ಯದಲ್ಲಿ ಆರೋಪಿಯನ್ನಾಗಿ ನಾವು ತೋರಿಸ್ಕೊಂಡಿರೋದಿಲ್ಲ. ಆವತ್ತಿನ ದಿವಸ ಹನ್ನೊಂದು ಜನ ಮಕ್ಕಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿ.
ಈ ಬಗ್ಗೆ ಮಾಹಿತಿ ದೊರೆತ ಕೂಡಲೇ ಸೌದತ್ತಿ ಠಾಣೆ ಪೊಲೀಸರು ಶಾಲೆಗೆ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಅಲ್ಲೊಂದು ಬಾಟ್ಲಿ ದೊರೆತಿತ್ತು. ಅದರಲ್ಲಿ ವಿಷದ ಅಂಶ ಇದೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡುಬಂದಿದೆ. ಅದರ ಆಧಾರದ ಮೇಲೆ ಮತ್ತು ಜನತಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಸುಲೇಮಾನ್ ಗೋರಿ ನಾಯ್ಕ್ ಅವರು ನೀಡಿರುವಂತಹ ದೂರಿನ ಆಧಾರದ ಮೇಲೆ ಪೊಲೀಸರು ಕೊಲೆ ಯತ್ನ ಪ್ರಕರಣ ದಾಖಲಿಸಿದ್ದಾರೆ. ಸೌದತ್ತಿ ಠಾಣೆ ಪೊಲೀಸರು ಬಹಳ ವೈಜ್ಞಾನಿಕವಾಗಿ ತುಂಬಾ ಮುತುವರ್ಜಿ ವಹಿಸಿಕೊಂಡು ಈ ಪ್ರಕರಣವನ್ನ ಭೇದಿಸಿದ್ದಾರೆ. ಮೂರು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಹೂಲಿಕಟ್ಟೆ ಗ್ರಾಮದ ಕೃಷ್ಣ ಮಾದಾರ, ನಾಗನಗೌಡ ಪಾಟೀಲ್ ಮತ್ತು ನಾಗನಗೌಡ ಹತ್ತಿರದ ಸಂಬಂಧಿ ಸಾಗರ್ ಪಾಟೀಲ್ ಬಂಧಿತ ಆರೋಪಿಗಳಾಗಿದ್ದಾರೆ. ದುರದೃಷ್ಟಕರ ಸಂಗತಿ ಅಂದ್ರೆ, ಬಂಧಿತರೆಲ್ಲರೂ ಕೂಡ ಯುವಕರು. ನಾಡನ್ನ ಕಟ್ಟಿ ಬೆಳೆಸಬೇಕಾದ ವಯಸ್ಸಿನಲ್ಲಿ ಈ ರೀತಿ ದುಷ್ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ತಮ್ಮ ಕೃತ್ಯಕ್ಕೆ ಒಬ್ಬ ಬಾಲಕನನ್ನು ಕೂಡ ಬಳಸ್ಕೊಂಡಿದ್ದಾರೆ. ಆದರೆ ತನಿಖೆಯಲ್ಲಿ ಆತ ಅಮಾಯಕ ಅಂತ ಹೇಳಿ ಗೊತ್ತಾಗಿದೆ. ಆರೋಪಿಗಳು ಅವನ ಮುಗ್ಧತೆಯನ್ನ ತಮ್ಮ ಹೀನಾಯ ಕೃತ್ಯಕ್ಕೆ ಬಳಸಿಕೊಂಡಿದ್ದಾರೆ ಎಂದು ಎಸ್ ಪಿ ಹೇಳಿದ್ದಾರೆ. ಈ ಆಘಾತಕಾರಿ ಕೃತ್ಯ ಮಾಡೋದಕ್ಕೆ ಎರಡು ಮೂರು ತಿಂಗಳಿಂದ ಪೂರ್ವ ತಯಾರಿ ಮಾಡಿಕೊಂಡಿದ್ದ. ಅದಕ್ಕೆ ತನ್ನ ಜೊತೆ ಕೆಲಸ ಮಾಡ್ತಿದ್ದಂಥ ಬಾಲಕ ಕೃಷ್ಣ ಮಾದರ್ನ ಸಹಾಯ ಪಡೆದಿದ್ದ. ಕೃಷ್ಣಗೆ ಸ್ವಲ್ಪ ಹಣ ಕೊಟ್ಟಿದ್ದ, ಆತನ ಮೂಲಕವೇ ವಿಷ ಖರೀದಿ ಮಾಡಿಸಿದ್ದ. ಅಪ್ರಾಪ್ತ ಬಾಲಕನನ್ನ ಆತನ ಮೂಲಕವೇ ಕರೆ ತಂದಿದ್ದ ಅಂತ ವಿವರಿಸಿದ್ದಾರೆ. ಆರೋಪಿಗಳಾದ ಕೃಷ್ಣ ಮಾದರ ಮತ್ತು ನಾಗನಗೌಡ ಪಾಟೀಲ್ ದುಷ್ಕೃತ್ಯ ಎಸಗೋದಕ್ಕೆ ಆರು ದಿನಗಳ ಮುಂಚೆ ಮುನವಲ್ಲಿಗೆ ಹೋಗಿ ರಸಗೊಬ್ಬರ ಕೀಟನಾಶಕದ ಅಂಗಡಿಯಿಂದ ವಿಷ ಖರೀದಿಸ್ತಾರೆ. ಅದಕ್ಕೂ ಮೊದಲು ಹೂಲಿಕಟ್ಟೆಯಲ್ಲಿ ಸಾಗರ್ ಪಾಟೀಲ್ ಜೊತೆ ಚರ್ಚೆ ನಡೆಸಿದ್ರು ಅಂತೇಳಿ ಎಸ್ ಪಿ ಹೇಳ್ತಾರೆ. ಅವತ್ತೇ ಸಾಗರ್ ಪಾಟೀಲ್ಗೆ ವಿಷದ ಬಾಟ್ಲಿಯನ್ನ ಹಸ್ತಾಂತರಿಸ್ತಾರೆ. ಮಾಜಾ ಜ್ಯೂಸ್ ಬಾಟ್ಲಲ್ಲಿ ವಿಷವನ್ನ ತುಂಬಲಾಗಿರ್ತದೆ. ಸಾಗರ್ ಪಾಟೀಲ್ ರೈತನಾಗಿರೋದ್ರಿಂದ ಆತನಿಗೆ ಕೀಟನಾಶಕ ಖರೀದಿಸುವಂತ ಅವಕಾಶ ಇತ್ತು. ಆತ ಕೃಷ್ಣ ಮಾದರ ಮತ್ತು ನಾಗನಗೌಡನ ಭೇಟಿಗೆ ಬರುವ ಮುನ್ನವೇ ಮಾಜಾ ಬಾಟ್ಲಲ್ಲಿ ಕೀಟನಾಶಕ ತುಂಬಿಕೊಂಡು ಬಂದಿದ್ದ. ನಂತರ ಅವರಿಬ್ಬರೂ ತಂದ ಕೀಟನಾಶಕವನ್ನು ಅದಕ್ಕೆ ಸೇರಿಸಿದ್ದ. ನಂತರ ಬಾಟ್ಲಿಯನ್ನ ಕೃಷ್ಣ ಮಾದರ ಕೈಗೆ ಕೊಡಲಾಗಿತ್ತು ಅಂತೇಳಿ ವಿವರಿಸ್ತಾರೆ. ಕೃಷ್ಣ ಮಾದಾರ ವಿಷವನ್ನ ತೆಗೆದುಕೊಂಡು ಹೋಗಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯಾಗಿರುವ ಬಾಲಕನಿಗೆ ಕೊಟ್ಟಿದ್ದ. ಅದನ್ನು ಶಾಲೆಯ ಟ್ಯಾಂಕ್ಗೆ ಸುರಿಯುವಂತೆ ಸೂಚಿಸಿದ್ದ. ಇದಕ್ಕಾಗಿ ಬಾಲಕನಿಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದ. ತಿಂಡಿ ತಿನಿಸುಗಳನ್ನ ಕೊಟ್ಟು ಪುಸಲಾಯಿಸಿದ್ದ. ಬಾಲಕ ಶಾಲೆಯ ಟ್ಯಾಂಕಿಗೆ ಕೀಟನಾಶಕ ಸುರಿಯೋ ಮುನ್ನ ಈ ಬಾಟ್ಲಿಯಲ್ಲಿ ಏನಿದೆ ಅಂತೇಳಿ ಕೇಳಿದ್ದ. ಅದಕ್ಕೆ ಆರೋಪಿಗಳು ಇದರಲ್ಲಿ ಜ್ಯೂಸ್ ಇದೆ, ಟ್ಯಾಂಕ್ಗೆ ಸುರಿದರೆ ನೀರು ಸಿಹಿ ಆಗ್ತದೆ ಅಂತ ಹೇಳಿದರು. ಈ ಮಾತನ್ನ ನಂಬಿದ ಮುಗ್ಧ ಬಾಲಕ ನೀರಿನ ಟ್ಯಾಂಕ್ಗೆ ಕೀಟನಾಶಕ ಸುರಿದಿದ್ದ. ಬಾಲಕ ವಿಷ ಸುರಿದು ಆ ಟ್ಯಾಂಕ್ನಿಂದ ಸ್ವಲ್ಪ ನೀರು ತೆಗೆದುಕೊಂಡು ಬರುವಾಗ ಕೊಂಚ ಗಲಿಬಿಲಿಗೊಂಡಿದ್ದ. ಈ ವೇಳೆ ಆತನ ಕೈಯಿಂದ ವಿಷದ ಬಾಟ್ಲಿ ಕೆಳಗೆ ಬಿದ್ದಿತ್ತು. ಅದು ದುಷ್ಕೃತ್ಯದ ಸುಳಿವನ್ನ ನೀಡಿತ್ತು ಅಂತ ಹೇಳ್ತಾರೆ. ಪ್ರಮುಖ ಆರೋಪಿ ಸಾಗರ್ ಪಾಟೀಲ್ ಇನ್ನೊಬ್ಬ ಆರೋಪಿ ಕೃಷ್ಣ ಮಾದಾರ್ ಮೂಲಕ ದುಷ್ಕೃತ್ಯವನ್ನ ಮಾಡಿಸಿದ್ದ. ಮೂಲಗಳ ಪ್ರಕಾರ ಈ ಕೃಷ್ಣ ಮಾದರ ಅನ್ಯ ಜಾತಿಯ ಹುಡುಗಿಯೊಬ್ಬರನ್ನ ಪ್ರೀತಿಸ್ತಿದ್ರು. ಇದನ್ನ ಅಸ್ತ್ರವಾಗಿ ಮಾಡ್ಕೊಂಡಂತ ಸಾಗರ್ ಪಾಟೀಲ್ ತಾನು ಹೇಳಿದ ಕೆಲಸ ಮಾಡದಿದ್ರೆ ನೀನು ಅನ್ಯ ಜಾತಿಯ ಹುಡುಗಿಯನ್ನ ಪ್ರೀತಿಸ್ತಿರುವ ವಿಷಯ ಬಹಿರಂಗ ಪಡಿಸ್ತೀನಿ ಅಂತ ಹೇಳಿ ಬೆದರಿಸಿದ್ದ. ಹಾಗಾಗಿ ಕೃಷ್ಣ ಮಾದರ್ ವಿಷ ಬೆರೆಸೋದಕ್ಕೆ ಒಪ್ಕೊಂಡಿದ್ದ ಅಂತ ಆಗ್ತಾ ಇದೆ. ಇದರ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕಳವಳವನ್ನ ವ್ಯಕ್ತಪಡಿಸಿ ಶ್ರೀರಾಮ ಸೇನೆಯ ಘಟನೆ ದುಷ್ಕೃತ್ಯವನ್ನ ಖಂಡಿಸಿದ್ದಾರೆ. ಮನುಕುಲವೇ ನಾಚಿಕೆಯಿಂದ ತಲೆ ತಗ್ಗಿಸುವಂತಹ ಕೆಲಸ ಇವತ್ತು ಸಂಘ ಪರಿವಾರದ ಹಲವು ಸಂಘಟನೆ ಮುಖಂಡರುಗಳು, ಕಾರ್ಯಕರ್ತರು, ತಳ ಸಮುದಾಯದ ಯುವಕರನ್ನ ಬಳಸಿಕೊಂಡು ನಡೆಸ್ತಾ ಇದ್ದಾರೆ. ಈ ಅಮಾನುಷ ಘಟನೆಗಳು ನಿರಂತರವಾಗಿ ಕರ್ನಾಟಕದಲ್ಲಿ, ದೇಶದಲ್ಲಿ ನಡೀತಾನೆ ಇದ್ದಾವೆ. ಈ ದುಷ್ಕೃತ್ಯಗಳು ನಿಲ್ಲಲೇಬೇಕು. ಈ ಕೋಮು ಪ್ರಚೋದನೆ ಮಾಡುವಂತಹ ಕೋಮು ಸಂಘಟನೆಗಳೇನಿದಾವೆ, ಶ್ರೀರಾಮ ಸೇನೆಯ ಮೇಲೆ ಅನೇಕ ಪ್ರಕರಣಗಳಿದ್ದಾವೆ. ಈ ಎಲ್ಲ ಪ್ರಕರಣ ಕುರಿತಂತೆ ಸರ್ಕಾರ ಕೂಡಲೇ ತನಿಖೆಯನ್ನ ಮಾಡಬೇಕು. ಸರ್ಕಾರ ಕೂಡಲೇ ಶ್ರೀರಾಮ ಸೇನೆ ಸಂಘಟನೆಯನ್ನ ಕರ್ನಾಟಕದಲ್ಲಿ ನಿಷೇಧಿಸಬೇಕು ಅಂತೇಳಿ ಈ ಮೂಲಕ ಒತ್ತಾಯಿಸ್ತೇವೆ. ನಮಸ್ಕಾರ.